Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ನೀವು ಗೌರ್ಮೆಂಟ್ ಜಾಬ್ನ ಬಯಸ್ತಾ ಇದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನಲ್ಲಿ recruitment ನಡೀತಾ ಇದೆ. ಪ್ಲೀಸ್ ನೀವೇನಾದ್ರೂ ಗೌರ್ಮೆಂಟ್ ಜಾಬ್ ಬಯಸ್ತಾ ಇದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕಿ. ಯಾರೆಲ್ಲ ಅರ್ಹರು, ಹಾಗೆ ಏನು ಎಜುಕೇಶನ್ ಇರಬೇಕು, ಎಷ್ಟು ಫೀಸ್ ಇದೆ ಎಲ್ಲನೂ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, border security force group A, B ಮತ್ತು ಸಿ ಹುದ್ದೆಗಳಿಗೆ paramedical staff, S M T workshop, veterinary staff ಮತ್ತು ಲೈಬ್ರರಿಯನ್ ಅಂತಹ ವಿಭಾಗಗಳಲ್ಲಿ ಹೊಸ ಉದ್ಯೋಗ ಅವಕಾಶಗಳನ್ನು ಪ್ರಕಟಿಸಿದೆ. ಅರ್ಹ ಅಭ್ಯರ್ಥಿಗಳು ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಪ್ರಾರಂಭವಾಗುವ ವೆಬ್ಸೈಟ್, ನಾನು ಇಲ್ಲಿ ಒಂದು ವೆಬ್ಸೈಟ್ ಅನ್ನ ಕೊಡ್ತೀನಿ. ಆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನೀವೇನಾದ್ರೂ ಅರ್ಜಿ ಸಲ್ಲಿಸಬೇಕಂದ್ರೆ ಆನ್ಲೈನ್ ಮೂಲಕ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ತಿಳಿಸ್ತಾ ಇದ್ದಾರೆ. ಈ ನೇಮಕಾತಿಗೆ ಅರ್ಜಿ ಸಲ್ಲಿಸಲು ಅರ್ಧ ಅರ್ಜಿ ಸಲ್ಲಿಕೆ ವಿವರ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಂಸ್ಥೆ ಹೆಸರು ಬಂದ್ಬಿಟ್ಟು ಗಡಿ ಭದ್ರತಾ ಪಡೆ ಅಂತ, ಮೀನ್ಸ್ ಬಿ ಎಸ್ ಎಫ್. ಇದರಲ್ಲಿ ನೀವು ಪೋಸ್ಟ್ ಹೆಸರು ಬಂದ್ಬಿಟ್ಟು ಗ್ರೂಪ್ ಎ, ಬಿ, ಸಿ ವಿವಿಧ ಹುದ್ದೆಗಳು ಖಾಲಿ ಇದಾವೆ. ಸೊ ಪೋಸ್ಟ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ನೂರ ನಲವತ್ತೊಂದು ಪೋಸ್ಟ್ಗಳು ಖಾಲಿ ಇದ್ದು ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಪ್ರಾರಂಭದ ದಿನಾಂಕ ಹದಿನೆಂಟು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಅಲ್ಲಿಂದ ಒಂದು ತಿಂಗಳ ಕಾಲವರೆಗೆ ಮೀನ್ಸ್ ನೆಕ್ಸ್ಟ್ ಜೂನ್ ಹದಿನೆಂಟರವರೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಹುದ್ದೆಗಳ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಪ್ಯಾರಾಮೆಡಿಕಲ್ ಸಿಬ್ಬಂದಿ ಹುದ್ದೆಯ ವಿವರಗಳು ಬಂದ್ಬಿಟ್ಟು ಎಸ್ ಐ ಸ್ಟಾಫ್ ನರ್ಸ್ ಇರುತ್ತೆ, ಹಾಗೇನೆ A S I lab technician ಇರುತ್ತೆ, ಹಾಗೆ ಎ ಎಸ್ ಐ ಭೌತ ಚಿಕಿತ್ಸಕ ಇದೊಂದು ಕೂಡ ಇರುತ್ತೆ. ಹದಿನಾಲ್ಕು ಸ್ಟಾಫ್ ನರ್ಸ್, ಲ್ಯಾಬ್ ಟೆಕ್ನಿಷಿಯನ್ ಬಂದ್ಬಿಟ್ಟು ಮೂವತ್ತೆಂಟು, ಹಾಗೆ ಭೌತ ಚಿಕಿತ್ಸಕ ಬಂದ್ಬಿಟ್ಟು ನಲವತ್ತೇಳು ಹುದ್ದೆಗಳು ಖಾಲಿ ಇದ್ದು, ವಾಹನ ಮೆಕ್ಯಾನಿಕ್ ಬಂದ್ಬಿಟ್ಟು ಮೂರು ಹುದ್ದೆಗಳು, ಕಾನ್ಸ್ಟೇಬಲ್ ಒಂದು ಹುದ್ದೆ, constable means S K T ಅದು ಕೂಡ ಒಂದು ಹುದ್ದೆ ಖಾಲಿ ಇದಾವೆ. ಹಾಗೆ ಕಾನ್ಸ್ಟೇಬಲ್ ಫಿಟರ್ ಬಂದ್ಬಿಟ್ಟು ನಾಲ್ಕು ಹುದ್ದೆಗಳು ಖಾಲಿ ಇದ್ದು, ಕಾನ್ಸ್ಟೇಬಲ್ ಕಾರ್ಪೆಂಟರ್ ಬಂದ್ಬಿಟ್ಟು ಎರಡು ಹುದ್ದೆಗಳು ಖಾಲಿ ಇದಾವೆ. ಹಾಗೆ ಕಾನ್ಸ್ಟೇಬಲ್ ವಾಹನ ಮೆಕ್ಯಾನಿಕ್ ಇಪ್ಪತ್ತೆರಡು ಹುದ್ದೆ, ಸ್ವಯಂ ಚುನಾಯಿತ ಕಾನ್ಸ್ಟೇಬಲ್ ಬಂದ್ಬಿಟ್ಟು ಒಂದು ಹುದ್ದೆ, ಹಾಗೆ constable B S T S ಬಂದ್ಬಿಟ್ಟು ಎರಡು ಹುದ್ದೆ, ಹಾಗೆ ಕಾನ್ಸ್ಟೇಬಲ್ ಅಪೋಲ್ಟರ್ಸ್ ಬಂದ್ಬಿಟ್ಟು ಒಂದು ಹುದ್ದೆ ಖಾಲಿ ಇದಾವೆ. ಹಾಗೆ ಪಶು ವೈದ್ಯಕೀಯ ಸಿಬ್ಬಂದಿ ಹುದ್ದೆಗಳು ಕೂಡ ಖಾಲಿ ಇದಾವೆ ಇದರಲ್ಲಿ. ಹಾಗೆ ಬಿ ಎಸ್ ಎಫ್ ಗುಂಪು ಬಿ ಅಂಡ್ ಸಿ ನೇಮಕಾತಿ ಬಂದ್ಬಿಟ್ಟು ಅರ್ಹತಾ ಮಾನದಂಡ ಬಂದು ನೀವೇನಾದ್ರೂ ವಯಸ್ಸಿನ ಮಿತಿ ತಿಳ್ಕೊಬೇಕು ಅಂತ ಅಂದ್ರೆ ಇಪ್ಪತ್ತೊಂದು ವರ್ಷದಿಂದ ಮೂವತ್ತು ವರ್ಷಗಳು, ಹಾಗೆ ಸ್ಟಾಫ್ ನರ್ಸಿಗೆ, ಹಾಗೆ ಲ್ಯಾಬ್ ಟೆಕ್ನಿಷಿಯನ್ಗೆ ಬಂದ್ಬಿಟ್ಟು ಹದಿನೆಂಟರಿಂದ ಇಪ್ಪತ್ತೈದು ವರ್ಷಗಳು, ಹಾಗೆ ಕಾನ್ಸ್ಟೇಬಲ್ಸ್ಗೆ ಬಂದ್ಬಿಟ್ಟು ಮೂವತ್ತು ವರ್ಷಗಳು. ಈ ತರ ವಯೋಮಿತಿ ಸಡಿಲಿಕೆಯನ್ನ ನೀಡಿದ್ದಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಪ್ರಾರಂಭದ ದಿನಾಂಕ ಹದಿನೆಂಟು ಮೇ ಇದ್ರೆ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನಾರು ಜೂನ್ ಇರುತ್ತೆ. ವಯೋಮಿತಿ ಎಷ್ಟಪ್ಪ ಅಂದ್ರೆ ಕನಿಷ್ಠ ಕನಿಷ್ಠ ವಯಸ್ಸು ಬಂದ್ಬಿಟ್ಟು ಹದಿನೆಂಟು, ಗರಿಷ್ಠ ವಯಸ್ಸು ಮೂವತ್ತು. ಹಾಗೇನೇನೆ ಪೋಸ್ಟ್ಗಳ ಹೆಸರು ಮತ್ತೆ ಅದರ ತಿಂಗಳಿಗೆ ಸಂಬಳ ಎಷ್ಟಪ್ಪ ಇರುತ್ತೆ ಅಂದ್ರೆ sub inspector means staff nurse ಅಲ್ಲಿ ಬಂದ್ಬಿಟ್ಟು ಮೂವತ್ತೈದು ಸಾವಿರದ ನಾನೂರು ರೂಪಾಯಿಯಿಂದ ಹಿಡಿದು ಒಂದು ಲಕ್ಷದ ಹನ್ನೆರಡು ಸಾವಿರದ ನಾನೂರು ರೂಪಾಯಿಗಳವರೆಗೆ ವೇತನ ಇರುತ್ತೆ, ತಿಂಗಳ ಸಂಬಳ ಇರುತ್ತೆ. ಹಾಗೆ A S I lab tech ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಸಾವಿರದ ಐನೂರು ರೂಪಾಯಿಂದ ಹಿಡಿದು ತೊಂಬತ್ತೆರಡು ಸಾವಿರದ ಮುನ್ನೂರು ರೂಪಾಯಿಗಳವರೆಗೆ ನಿಮಗೆ ಅಮೌಂಟ್ ಇರುತ್ತೆ ವೇತನ ಶ್ರೇಣಿ. ಹಾಗೆ ಹೆಡ್ ಕಾನ್ಸ್ ಹೆಡ್ ಕಾನ್ಸ್ಟೇಬಲ್ಗೆ ಬಂದ್ಬಿಟ್ಟು ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿಯಿಂದ ಎಂಬತ್ತೊಂದು ಸಾವಿರದ ನೂರು ರೂಪಾಯಿವರೆಗೆ ವೇತನ ಶ್ರೇಣಿ ಇರುತ್ತೆ. ಹಾಗೆ ಇನ್ಸ್ಪೆಕ್ಟರ್ ಗ್ರಂಥಪಾಲಕ ಬಂದ್ಬಿಟ್ಟು ನಲವತ್ನಾಲ್ಕು ಸಾವಿರದ ಒಂಬೈನೂರು ರೂಪಾಯಿಯಿಂದ ಹಿಡಿದು ಒಂದು ಲಕ್ಷದ ನಲವತ್ತೆರಡು ಸಾವಿರದ ನಾನ್ನೂರು ರೂಪಾಯಿವರೆಗೆ ಇರುತ್ತೆ. ನೀವು ಬಿ ಎಸ್ ಎಫ್ಗೆ ಹೇಗೆ ನೇಮಕಾತಿ ಮೀನ್ಸ್ ಅರ್ಜಿ ಸಲ್ಲಿಸೋದು ಹೇಗಿರುತ್ತಪ್ಪ ಅಂತ ಅಂದ್ರೆ, ಪಿ ಡಿ ಎಫ್ ನಲ್ಲಿ ನಿರ್ದಿಷ್ಟಪಡಿಸಿದ ಅರ್ಹತಾ ಮಾನದಂಡಗಳನ್ನ ಪರಿಶೀಲಿಸಿ ಒದಗಿಸಿದ ಆನ್ಲೈನ್ ನಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದಾರೆ. ಅರ್ಜಿ ಶುಲ್ಕ ಏನಪ್ಪಾ ಇರುತ್ತೆ ಅಂದ್ರೆ, ಈ ಈ ನೇಮಕಾತಿಗೆ ಅರ್ಜಿಯನ್ನು ಸಲ್ಲಿಸಲು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮಹಿಳಾ ಅಭ್ಯರ್ಥಿಗಳು, ಮಾಜಿ ಸೈನಿಕರು ಅಭ್ಯರ್ಥಿಗಳಿಗೆ ಅರ್ಜಿ ಶುಲ್ಕದಿಂದ ಸಂಪೂರ್ಣ ವಿನಾಯಿತಿ ನೀಡಲಾಗಿದೆ. ಉಳಿದ ವರ್ಗ ವರ್ಗದ ಉಳಿದ ವರ್ಗದ ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಅರ್ಜಿ ಶುಲ್ಕವನ್ನ ಪಾವತಿಸಬೇಕಾಗಿ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ನೋಡಿದ್ರಲ್ಲ, I hope ನಿಮ್ಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.
ಅಮ್ಮ, ನಾನು ನಾನು.